ನಾಟಕದ ಕ್ರಶ್ ಆಗ್ಬಿಟ್ಟಿದ್ಯಾ ಕನ್ನಡ ಜನ ನೆಕ್ಸ್ಟ್ ಯಾವ ಸಿನಿಮಾ ಆಕ್ಟಿಂಗ್ ಮಾಡ್ತಾ ಇದೆಯಾ ಏನು ನೋಡ್ಬೇಕು ಜನ ಬೇರೆ ಹೋಗ್ತಾ ಇದೆಯಾ ಫ್ಯಾನ್ಸ್ ಬೇರೆ ಜಾಸ್ತಿ ಆಗಿದ್ದಾರೆ ಸಿನಿಮಾ ಏನಾದ್ರು ಮಾಡೋ ಚಾನ್ಸ್ ಇದೆಯಾ ನೋಡ್ಬೇಕು ಹೇಳ್ಕೊಡ್ಬೋದು ಮಾರ್ಕ್ ತೋರಿಸ್ತಾನೆ ಚಾನ್ಸ್ ಸಿಗ್ಬೇಕು ಸಿಗ್ಬೇಕು ಸಿಕ್ಕಿದ್ರೆ ಮಾಡ್ತೀಯಾ ಮಾರ್ಕ್ ಓಕೆ ಸರ್ ಗಜನ ಲೈಫ್ ಸ್ಟೈಲ್ ಹೇಗಿದೆ ಸರ್ ಮೊನ್ನೆ ಸರ್ ಹೇಗಿದೆ ಹೇಗಿದ್ಯಪ್ಪ ಇಲ್ಲೆಲ್ಲ ಚೆನ್ನಾಗಿದೆ ಚೆನ್ನಾಗಿದೆ ಅಂದ್ರೆ ಯಾವ ತರ ನಾನು ಮನೆಯಿಂದ ಬಂದು ಒಂದು ಅದಿಲ್ಲ ಯಾವ ಮನೆ ತರ ತಲೆ ಇದೆ ಮನೆ ಅದು ಮನೆ ಸ್ವಲ್ಪ ಬೇರೆ ತರ ನಾವ್ ತಲೆ ನೋಡ್ಕೊಂಡಿದ್ದಾರ ಅಣ್ಣ ತಮ್ಮ ಎಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದೇ ನಾನು ಮನೆಗೆ ಹೋಗ್ಬೇಕನ್ನ ಅನ್ಸ್ತಿ ಮನೇಲಿ ಅದೇ ಗತಿ ಸುಮ್ನೆ ಯಾಕೆ ಇಲ್ಲ ಚೆನ್ನಾಗಿ ಫ್ಯಾಮಿಲಿ ಎಲ್ಲ ಆಗಿದ್ದಾಳೆ ಚೆನ್ನಾಗಿ ನೋಡ್ಕೊತಿದಾರೆ ಅಕ್ಕ ಅಣ್ಣ ತಮ್ಮ ಅಂತ ಎಲ್ಲರೂ ಬರ್ತಾಳೆ ಅದ್ರ ಮೇಲೆ ಬೇಕಾ ನೋಡ್ಬೇಕು ಅಂತ ಅನಿಸ್ತಾ ಇಲ್ವಾ

ಎಷ್ಟ್ ಕೆಜಿ ನೂರ್ ಕೆಜಿ ನೀನ್ ಇದೆಯಾ ಹುಡುಗಿ ಎಷ್ಟ್ ಕೆಜಿ ಇರ್ಬೇಕು ಮಾಮೂಲಿ ಎಷ್ಟ್ ಕೆಜಿ ಅವರು ಎಷ್ಟು ಕೆಜಿ ನನ್ನ ಹೆಸರು ಅಂತ ಎರಡನೇ ಆಶ್ರಮದಲ್ಲಿ ನಾನೊಬ್ಬ ದೇವರ ಮಕ್ಕಳಲ್ಲಿ ನಾನು ಒಬ್ನಾಗಿ ಇದ್ದೀನಿ ಆದ್ರಿಂದ ನನ್ನ ಜೀವನ ಸ್ಟೋರ್ ಏನಪ್ಪಾ ಅಂದ್ರೆ ಹಿಂದೆ ನಾನು ಒಂದು ಹೋಟ್ಲು ಮಾಡ್ಕೊಂಡಿದ್ದೆ ಹೋಟ್ಲು ಮಾಡಿ ಚೆನ್ನಾಗ್ ದುಡಿತಾ ಇದ್ದೆ ಜೀವನ ನಡೀತಾ ಇತ್ತು ಅದ್ನಂತರ ಅದ್ರ ಜೊತೆಗೆ ಒಬ್ಬ ಸ್ಪಂದನಾ ಪತ್ರಿಕೆಯಲ್ಲಿ ರಿಪೋರ್ಟರ್ ಬೈರೇಗೌಡ್ರು ಇದ್ರು ಅವರು ಈ ತರ ಫುಟ್ಬಾಲ್ ಜೀವನದಲ್ಲೇ ಅವರು ಪತ್ರನ ಪತ್ರಿಕೆನ ಸ್ಟಾರ್ಟ್ ಮಾಡಿದ್ರು ಅದರಲ್ಲಿ ನಾನು ಚೆನ್ನಾಗಿ ಮಾತಾಡ್ತೀನಿ ಚೆನ್ನಾಗಿ ರೈಟಿಂಗ್ ಮಾಡ್ತೀನಿ ಅಂತ ರಿಪೋರ್ಟರ್ ಆಗಿ ಮಾಡಿ ನನ್ನನ್ನ ಅವರು ನಮ್ಮ ಹೋಟ್ಲಿಗೆ ಬಂದು ಊಟ ಮಾಡ್ತಿದ್ ಪರಿಚಯ ಆಗಿ ಅವರಿಂದ ನಾನು ರಿಪೋರ್ಟರ್ ಆಗ ಕೆಲವು ವಿಚಾರಗಳನ್ನ ಬರ್ದೆ ಬರ್ದಿದ್ರಿಂದ ಕೆಲವು ನನ್ಗೆ ಎಫೆಕ್ಟ್ ಆಗೋ ಕಾಣ್ತು ಇ ಎಸ್ ಐ ಅಂತ ಒಂದು ಆರ್ಟಿಕಲ್ ಬರ್ದೆ ಜೆ ಎಚ್ ಪಟೇಲ್ ಅವಾಗಿದ್ರು ಏನೋ ಹಾಸ್ಪಿಟ್ಲ್ಗಳಿಗೆ ಹೋದ್ರೆ ಒಬ್ಬರು ರೋಗಿನ ನೋಡಕ್ ಕೂಡ ಐದು ರೂಪಾಯಿ ಕಾಸಿಸ್ಕೊಂಡು ಬಿಡೋ ಅಂತ ಪರಿಸ್ಥಿತಿ ನಮ್ಗೆ ಐದ್ ರೂಪಾಯಿ ದುಡಿಯೋಕೆ ಒಂದು ದಿಸ ಎಲ್ಲ ದುಡಿಬೇಕಿತ್ತು ಅವರು ಅವ್ರ ಟೈಮಿಂಗ್ಸ್ ಅಲ್ಲಿ ನಾವು ಹಾಸ್ಪಿಟ್ಲಿಗೆ ಹೋಗ್ತಾ ಇರ್ತಾರಲ್ಲ ನಮ್ಮ ಮಿಸಸ್ ನ ಅಡ್ಮಿಟ್ ಮಾಡಿದ್ದೆ ಅವ್ರು ನೋಡಕ್ ಹೋದಾಗ ಈ ಪರಿಸ್ಥಿತಿ ನೋಡಿ ಒಂದ್ ಆರ್ಟಿಕಲ್ ಬರ್ದೆ ಇ ಎಸ್ ಐ ಅಗಣಗಳು ಅಂತ ಅಂದ್ಬಿಟ್ಟು ಆರ್ಟಿಕಲ್ ಬರ್ದಕ್ಕೆ ಜೆ ಎಚ್ ಪಟೇಲ್ ಮುಖ್ಯಮಂತ್ರಿ ಆಗಿದ್ದಾಗ ಏನಾಯ್ತು ಎಲ್ಲಾ ನೌಕರರಿಗೂ ಐದೈದು ಸಾವಿರ ಸಂಬಳ ಇಮ್ಮಿಡಿಯೇಟ್ಲಿ ಜಾಸ್ತಿ ಮಾಡಿದ್ರು ಆದ್ರೆ ಬಡವಿನ ಬರ್ತಾರೆ ಅವ್ರ ಹತ್ರ ಎಲ್ಲ ಕಾಸಿಸ್ಕಬೇಡಿ ಅನ್ನೋ ಒಂದು ಪ್ರಭೇದ ಅವರು ಸೃಷ್ಟಿ ಮಾಡಿ ಸಂಬಳ ಜಾತಿ ಮಾಡಿರೋದ್ರಹ ಇದು ಈ ಒಂಥರ ಕ್ಯಾನ್ಸರ್ ಇದ್ದಂಗೆ ಬಂದಿದ್ದ ಕ್ಯಾನ್ಸರ್ ಯಾವಾಗ ಹೋಗಲ್ವೋ ಹಂಗೆ ಸತಿ ದಿವಸ ಹೋಗುತ್ತಲ್ಲ ಹಂಗೆ ಈ ಒಳ ಸಂಚು ಮತ್ತೆ ದುಡ್ಡು ಬೇಡದು ಅವತ್ತಿನಿಂದ ಇವತ್ತಿನವರೆಗೂ ಇನ್ನೂ ತಪ್ಪಿಲ್ಲ ಅದರಿಂದಾಗಿ ಆಮೇಲೆ ಇನ್ನೊಂದ್ ಎರಡ್ ಮೂರು ರಿಪೋರ್ಟ್ಗಳು ಬರ್ದೆ ರಾಜಕೀಯದ ರಿಪೋರ್ಟ್ಗಳು ಬರ್ದೆ ಅದರಿಂದಾಗಿ ಸ್ವಲ್ಪ ರೌಡಿಗಳು ನಮ್ಮ ಹಿಮ್ಮೆಟ್ಟ ಕಚ್ಚಿದ್ರು ಸ್ಟ್ಯಾಂಡರ್ಡ್ ಆಗಿ ಆಗ ನಾನೇನ್ ಮಾಡಿದೆ ಈ ಪತ್ರಿಕರ್ ಸತ್ಯನ ಆಮೇಲೆ ಬೇರೆ ಹೋಟೆಕ್ ಯಾವ ರಿಪೋರ್ಟ್ಗಳ್ನ ನಾನು ಮಾಡಲ್ಲ ಕಾಮಾಕ್ಷಿ ಕಾಲದಲ್ಲಿ ಒಂದು ರಿಪೋರ್ಟ್ ಮಾಡ್ತಾ ಆ ಆದ್ರಿಂದ ಇದನ್ ಮಾಡದ್ ಬೇಡ ರಾಜಕೀಯದ ಎಫೆಕ್ಟ್ ಆಗುತ್ತೆ ಅಂತ ಅವ್ರ ಅಂದ್ರು ನೀವ್ ಸತ್ಯ ಬರದಿಲ್ಲ ಅಂದ್ರೆ ನಾನು ಲಂಕೇಶ್ ಹತ್ರ ಹೋಗ್ತೀನಿ ನೀವು ಸತ್ಯ ಬರೀಲೇಬೇಕು ಅಂತ ಅಂದ್ಬಿಟ್ಟು ಅವ್ರನ್ನ ನಟ ಆಡಿದ್ರು ಅವ್ರ ಏನ್ ಮಾಡಿದ್ರು ಸತ್ಯನ ಬರದ್ ಪೇಪರ್ ಪ್ರಿಂಟ್ ಆಗ್ತಾ ಇದ್ದಾರೆ ಒಂದ್ ಪೇಜ್ ತಗೊಂಡ್ ಏನಾಗಿದೆ ಅಂತ ನಾವು ನೋಡ್ತಾ ಇದೀವಿ ಅಷ್ಟೊಳಗೆ ಹದಿನೈದು ಜನ ರೌಡಿಗಳು ಅದೇ ಕಾಮಾಕ್ಷಿ ಆಗ ಅವ್ರು ಹೇಳಿದ್ರು ಬೇರೆ ರೌಡ್ ಸಂಪಾದಕರು ನಿನ್ ಬದುಕೊಳ್ಳೋದು ನಿನ್ನ ಜೀವನ ಅಂದ್ರು ಆಗ ಅವ್ರೊಂದ್ ಕಡೆ ನಾನೊಂದ್ ಕಡೆ ಸ್ಲಮ್ಮಿ ಬಿದ್ದು ಎಲ್ಲೋ ಮುಚ್ಚುಮಾರಿ ಆಗಿದ್ದು ಆಗ ನಾನ್ ನಂದಿನ ಲೇವಲ್ ತಲ್ಲಿ ಹೋಟೆಲ್ ಅಲ್ಲಿಗೆ ನಾನು ಹೆಂಗೋ ಹಂಗೆ ಬಂದೆ ಆ ದೇವ್ರ ದೊಡ್ಡವನು ಅಂತ ಅಂದು ಆ ದೇವ್ರ ದೈದಿಂದ ಅಲ್ಲಿಗೆ ಬಂದಿದ್ದೆ ಅವತ್ತಿಂದ ಆ ರಿಪೋರ್ಟರ್ ಕೆಲ್ಸಕ್ಕೆ ಕೈ ಬಿಟ್ಟು ಹಿಂಗಾಗಿ ಏನಾಯ್ತು ಅದೇ ಜೀವನ ನಡೀತಾ ಇತ್ತು ಹೋಟ್ಲಿಂದ ಸಂಪಾದನೆ ಮಾಡ್ತಾ ಇದ್ದೆ ಚೆನ್ನಾಗೇ ನಡೀತಾ ಇತ್ತು ಅದರಿಂದ ಹಿಂಗಾಗಿ ಚೆನ್ನಾಗಿದ್ದೆ ಆಮೇಲೆ ಕಾಲ್ ಆಕ್ಸಿಡೆಂಟ್ ಆಗಿದೆ ಈ ಕೊರೋನಾ ಮೂವ್ಮೆಂಟ್ ಗೆ ಆಕ್ಸಿಡೆಂಟ್ ಆಗಿದ್ರು ಕೊರಾನಾ ಮೂವ್ಮೆಂಟ್ಗೂ ಅಷ್ಟೊತ್ತಿ ನನ್ನ ಹೋಟ್ಲ್ಗಳೆಲ್ಲ ಕೊರೋನಾ ಮೂವ್ಮೆಂಟ್ ಆಗಿ ಮುಚ್ಚಿದ್ದು ಸಂಪಾದನೆ ಇಲ್ಲ ಆಗ ಮಕ್ಳುಗಳೇ ನೋಡಿದ್ರು ವಿಕ್ಟೋರಿಯಾ ಆಸ್ಪಿಟಲ್ ಕರ್ಕೊಂಡೋಗಿ ಎರಡ್ ಮೂರು ಲಕ್ಷ ಖರ್ಚು ಮಾಡಿ ನಮ್ ದೊಡ್ಡ ಮಗಳೇ ಎಲ್ಲ ನೋಡಿದ್ಲು ದೊಡ್ಡ ಮಗಳು ಹೊಳಿ ಎಲ್ಲ ನೋಡಿದ್ರು ಆಮೇಲೆ ಅದ್ರಿಂದ ಇತ್ತೀಚೆಗೆ ಅಲ್ಲಿಂದ ಬಂದಾದ್ಮೇಲೆ ನನ್ನ ಚಿಕ್ಕ ಮಗಳು ಏನೋ ಎಫೆಕ್ಟ್ ಫ್ಯಾಮಿಲಿ ಪ್ರಾಬ್ಲಮ್ ಇಂದ ಅನಾಹುತ ಮಾಡ್ಕೊಂಡು ಸದ ಅವನು ಅವ್ನು ಕಾಮ್ ಓಸಿದ್ದು ಇವನು ಬಿ ಎಂ ದಲ್ಲಿ ಯಾವಾಗ ಸತದ್ದು ನನ್ಗೊಂಥರ ಜೀವನ ಒಂಥರ ಬರಡ ಆಯ್ತು ಇಷ್ಟೇ ಜೀವನ ಪ್ರಪಂಚ ಏನಿಲ್ಲ ನಂದಿ ನಂದು ಇಲ್ಲಿ ಸುಮ್ಮನೆ ಕುಂತಿದ್ದು ಉಂಟು ತನ್ನ ತಿನ್ನಕು ಬೇಸರ ಆಗುತ್ತೆ ಆ ಕಾರಣಕ್ಕೆ ನಾನೇನ್ ಮಾಡಿದೆ ಆಶ್ರಮಗಳು ಹೋಗ್ಬೇಕು ಅನ್ನೋ ಒಂದು ಆಸೆ ಹುಡ್ತು ಆಗ ಎರಡು ಮೂರು ಆಶ್ರಮಕ್ಕೆ ಹೋದೆ ಆಶ್ರಮದಲ್ಲಿ ನನ್ನ ಒಂದು நவந்தன டிப்பெண்ட் ஆகி நன்க அனுகூலத்தை இதெல்லாம் நடக்கண்டங்க கண்டில்ல அவ்வளோ தீசது தட நாசாரி இருந்தேன் அவ்வள வைப்ப அவரு நன் இது இடியோ அந்த வைப்பது இவ்வளோ ஆர்டிகல் வந்து யோகேஷன் அவரு அது ஆர்டிகல் வந்த ஆர்டிகல் நெல்லாம் நான் வேரே ஆசிரமில் குண்ட் ஓதே ஆ ஓதாக இவ்வள அந்த நன்க துபா துபா இடஸ்து அது நான் நோட்ல அந்த இவரு நம்ம ஆசிரமக்கு வந்தாங்க இவ்வள நோட் சன்மான் அது இது மாக்கே நம்ம ஆசிரமக்கு வரோரு ಆದಾಗ ನೋಡಿದ್ದೆ ಆದ್ರೆ ಬಟ್ ಇಲ್ಲಿದೆ ವಸ್ತು ನೋಡಿರಲಿಲ್ಲ ಆಗ ಎಲ್ಲಾ ತೋಲ್ ಪಂದಿ ಬೇಸತ್ತು ನಾನು ಇಲ್ಲಿಗೆ ಬರ್ಬೇಕಾಗಿ ಬಂತು ಬಂದಾದ್ಮೇಲೆ ಇಲ್ಲಿ ವಾತಾವರಣ ನೋಡಿದ್ಮೇಲೆ ಒಂದ್ಸರ್ತಿ ಕಾಲು ಉದ್ಕೊಂಬಿಡ್ತು ಮಗಳನ್ನ ಹಾಸ್ಪಿಟ್ಲಿಗೆ ಹೋಗ್ಬೇಕಂತ ಅಂದೆ ಅಣ್ಣ ನಾನು ನನ್ನ ಇದ್ದೀನಿ ಅಮ್ಮ ನೋಡ್ಕೊಳ್ಳಕ್ಕೆ ಆ ಮಗು ನೋಡ್ಕೊಳಕ್ ಅಮ್ಮ ಇಲ್ಲ ಆ ಅಮ್ಮನ ಹಾಸ್ಪಿಟ್ಲಿಗೆ ಆಗಲ್ಲ ದುಡ್ಡು ಬೇಕಾದ್ರೆ ಕೊಡ್ತೀನಿ ನೀನ್ ಯಾರ ಕರ್ಕೊಂಡು ಹಾಸ್ಪಿಟ್ಲಿಗೆ ನಮ್ಮ ನೋಡ್ದಂಗ್ ಹಾಸ್ಪಿಟ್ಲಿಗೆ ಹೋದ್ರೆ ಆಗ ಅಲ್ಲೊಬ್ರು ಅಡ್ಮಿಟ್ ಆಗ್ಬೇಕು ಅಂತ ಅಂದ್ರೆ ಒಬ್ರು ಯಾರಾರ ಬೇಕು ಅವ್ರಿಗೆ ಇಲ್ಲಿ ಒಂದ್ ಮೂರು ರೂಪಾಯಿ ಕೊಟ್ಕೊಂಡು ಅವ್ರಿಗೆ ಕುಡಿಯೋ ಕೊಟ್ಕೊಂಡು ತಿನ್ನ ಕೊಟ್ಕೊಂಡು ಕರ್ಕೊಂಡು ಹೋಗಿ ಇವೆಲ್ಲ ಮಾಡೋದು ಸರಿ ಇಲ್ಲ ಅಂತ ಮನಸ್ಸೋದು ಬೇಜಾರು ಅಲ್ಲಿಂದ ನಾನೇನ್ ಮಾಡಿದೆ ಪ್ರೈವೇಟ್ ಕ್ಲಿನಿಕ್ ಅಲ್ಲಿ ನನ್ನ ಮಳೆ ಸ್ವಲ್ಪ ದುಡ್ಡು ಕೊಟ್ಟಿದ್ವಿ ಇತ್ತು ಅದ್ರಲ್ಲೆಲ್ಲ ತೋರ್ಸ್ಕೊಂಡೆ ಆಯ್ತು ನಡಿಯನ್ನು ಚೆನ್ನಾಗಿ ಕಾಲುವುದೂ ಕಮ್ಮಿ ಆಯ್ತು ಆಗ ಕಮ್ಮಿ ಆದ್ಮೇಲೆ ಆ ಇದ್ಯಾವ್ದು ಸರಿ ಆಗಲ್ಲ ಯೋಗೇಶಣ್ಣ ರಾಶ್ರಮ ನಮ್ಗೆ ನೆನಪ್ ಬಂತು ಆಗ ನೆನಪ್ ಮಾಡಿ ಆಗ ನಾನು ಈ ಆಶ್ರಮಕ್ಕೆ ಬಂದೆ ಈ ಆಶ್ರಮಕ್ಕೆ ಬಂದು ಐದಾರು ತಿಂಗಳಾಯ್ತು ಆಗ್ಲಿಂದ ನಾನು ಸಮೃದ್ಧಿ ಆಗಿದ್ದೀನಿ ನಾನು ಎಲ್ಲರಿಗೂ ಹೇಳೋದಿಷ್ಟೇ ಜೀವನದಲ್ಲಿ ಸಾಯೋದೊಂದು ದೊಡ್ಡದಲ್ಲ ಈ ಒಂದು ಏನಾದ್ರೂ ಪ್ರಯತ್ನ ಪಟ್ರೆ ಏನಾದ್ರೂ ಒಂದ್ ದಾರಿ ಸಿಕ್ಕೇ ಸಿಗುತ್ತೆ ಈಗ ನೋಡಿ ಬೇಸಿಗೆನಲ್ಲಿ ರಂಗನ್ ತಿಪ್ಪಿಗೆ ಪಕ್ಷಿಗಳಿಗೆ ವಲಸೆ ಬರ್ತವೆ ಯಾಕೆ ಬರ್ತವೆ ಅವ್ರಿಗೆ ಊಟ ಸಿಕ್ಕಲ್ಲ ನೀರ್ ಸಿಕ್ಕಲ್ಲ ಅದಕ್ಕೋಸ್ಕರ ಎಲ್ಲಿಂದಲೋ ಬಂದು ನಮ್ಮ ರನ್ನ ಪಕ್ಷಿಧಾಮದಲ್ಲಿ ಬಂದು ವಾಸ ಮಾಡಿ ಮತ್ತೆ ಮುಂಗಾರು ಮಳೆ ಬಿದ್ದು ಚೆನ್ನಾಗಿ ಅಲ್ಲಿ ಇಂಪ್ರೂವ್ ಆಯ್ತು ಅಂದಾಗ ತಿರ್ಗ ಮತ್ತೆ ವಲಸೆ ಹೋಯ್ತವೆ ಈ ತರ ಪ್ರಾಣಿಗಳ ಜೀವನನೇ ಹಿಂಗಾಗಿದೆ ಅದ್ರಲ್ಲಿ ಇನ್ನು ಮುಂದೆ ಹೇಳ್ಬೇಕಂದ್ರೆ ಶಹಜಾನ್ ಮಹಲ್ ಕಟ್ಟಿಸ್ತಾ ಅಂತ ದೊಡ್ಡದಾಗಿ ಹೇಳ್ತೀವಿ ಚಕ್ರವರ್ತಿ ಆದ್ರೆ ಅವನ ಮಗನೇ ಅವನ್ನ ಸೆರೆಯಲ್ಲಿದ್ದ ಅವನು ತಾಜ್ ಮಹಲ್ ತನ್ನ ಎಂಟಿ ನೆನಪಿಗೋಸ್ಕರ ಕಟ್ಟಿದ್ದ ಆದ್ರೆ ಕೊನೆಗೆ ಅವನ ಮಗನ್ನ ಔರಂಗಜೇಬನ್ನ ಕೇಳಿದಂತೆ ಸರ್ ನಾ ಅಪ್ಪ ನಾನು ನನ್ನ ಮಹಲ್ ಕಟ್ಟಿಸ್ತೀನಿ ಅದ್ರೊಳಗೆ ನಾನು ಆಸೆ ಇದೆ ಕಣೋ ಅಂತ ಆ ಆಸೆನ ಇಲ್ಲೇ ಕುಂತ್ಕಂಡ್ ನೀಡ್ಕೊಂತ ಆ ಸೆರೆಮನೆಗೆ ಒಂದು ಕಿಟಕಿ ಮಾಡಿಕೊಟ್ಟು ಇಲ್ಲಿಂದ ನೋಡುವಂತೆ ತಾಜ್ಮಹಲ್ನ ಆತರ ಚಕ್ರವರ್ತಿಗಳ ಕಾಲಿಂದ ನಡೆದು ಬಂದಿರೋದು ಈಗ ಮಕ್ಕಳು ಬೀರ್ಸೋದಲ್ಲ ಅವ್ರವ್ರ ಕಾಲಕ್ಕೆ ಅವ್ರವ್ರ ಬದಲಾವಣೆ ಆಗ್ತಾರೆ ಅಂದ್ರೆ ನಾವು ಬದ್ಲಾಗೋದ್ ಕಲಿಬೇಕು ಇಂತ ಜನಸ್ನೇಹಿ ಆಶ್ರಮದಂತ ಬೇಕಾದಷ್ಟು ಆಶ್ರಮಗಳು ಇದ್ದಾವೆ ಇಲ್ಲ ಅಂತ ನಾನು ಹೇಳಲ್ಲ ಕರ್ನಾಟಕದಲ್ಲಿ ಅನ್ನ ಇಲ್ದಂಗಿಲ್ಲ ಆಗ ಪ್ರಯತ್ನ ಪಟ್ಟು ತೀರು ಯಾವುದು ಇಲ್ಲ ಅಂದಾಗ ಕೆಲವು ಏನಾಗುತ್ತೆ ಅಂದ್ರೆ ಹೊರಗಡೆ ಇದ್ದಾಗ ಕೆಲವು ದುಶ್ಚಾಟಗಳು ಇದ್ದೇ ಇರ್ತವೆ ಪ್ರತಿಯೊಬ್ಬ ಮನುಷ್ಯನಿಗೆ ವೀಕ್ನೆಸ್ ದುಶ್ಚಾಟ ಆ ದುಶ್ಚಟಗಳು ಇಲ್ಲಿ ಬಂದಾಗ ಆಟೋಮೆಟಿಕ್ ಕಂಟ್ರೋಲ್ ಆಗುತ್ತೆ ಆರೋಗ್ಯನು ಕಂಟ್ರೋಲ್ ಆಗುತ್ತೆ ಇವೆಲ್ಲ ನಮ್ಮ ತಿಳ್ಕೊಂಡು ನಾವು ಬಿರುಕಬೇಕೇನ ನಾವೇನ್ ಗೊತ್ತಾ ನಮ್ಮಲ್ಲಿ ಒಂದು ವೀಕ್ನೆಸ್ ಇದೆ ಏನು ಈ ಅದಿತ್ತು ಅದಿತ್ತು ಇದಿತ್ತು ಹಂಗಿದ್ದೆ ಹಿಂಗಿದ್ದೆ ಅನ್ನೋದನ್ನ ಬಿಡದ್ಕಿಂತ ನಾನು ಹನ್ನೆರಡರಲ್ಲಿ ಇದ್ದಾಗ ಹೆಂಗಿದ್ದೆ ಇಪ್ಪತ್ತೆರಡರಲ್ಲಿದ್ದಾಗ ಹೆಂಗಿದ್ದೆ ಅನ್ನೋದ್ ತಿಂತ ಹೊರವತ್ತಾಗಿದೆ ಮರಿಬೇಕು ಅನ್ನೋ ಒಂದು ಜೀವನಕ್ಕೆ ಬರ್ಬೇಕಾಗ್ತಿ ಈಗ ಬಿಡೋಕಾಗಲ್ಲ ಆದ್ಮೇಲೆ ನನ್ನದ್ ಅರಸು ನಾಳೆದ ಕನಸು ಇವತ್ತಿಂದ ನಿಂದೇ ಸೊಕ್ಸು ಇರೋ ದಿವಸ ಇರೋ ವರ್ಷ ದಿವಸ ನಾನು ನಾಲ್ಕು ತನ್ನ ತಿನ್ಕೊಂಡು ಭಗವಂತ ಕೊಟ್ಟಿದ್ದಾನೆ ಗಾಳಿ ನೀರು ಬೆಳಕು ಅನ್ನ ಪ್ರಭು ಭಗವಂತ ಪ್ರತಿಯೊಂದು ಕೊಟ್ಟಿದ್ದಾನೆ ಆ ಭಗವಂತ ಮಾತ್ರ ಕಾಣಲ್ಲ ಭಗವಂತ ಕಂಡ್ರೆ ಭಗವಂತನೂ ಬಿಡಲ್ಲ ಈ ಜನ ಅಂತಂದ್ರೆ ಅದಕ್ಕೆ ಭಗವಂತ ದೂರ ನಿಂತ್ಕೊಂಡು ಹೆಲ್ಪ್ ಮಾಡ್ದೇನೆ ಆ ಭಗವಂತನ ರೂಪದಲ್ಲಿ ಇಂತ ಮಂಜುಳಮ್ಮ ಆ ಯೋಗೇಶಣ್ಣರು ಇಂತರನ್ನ ಆರಾಮಾಗಿ ಭೂಮಿ ಮೇಲೆ ಸೃಷ್ಟಿ ಮಾಡಿದ್ದಾರೆ ಅವರು ನಮ್ಮ ಸೇವೆ ಮಾಡಕ್ ಇದ್ದಾರೆ ಅಂತ ಜಾಕ್ ಹೋಗಿ ಆತ್ಮಹತ್ಯೆ ಜೀವನದಲ್ಲಿ ಮಾಡ್ಕಬೇಡಿ ಲೌಕಿಕ ಅಲೌಕಿಕ ಆಧ್ಯಾತ್ಮಿಕ ಏನ್ ಹೇಳ್ತೇ ಅಂದ್ರೆ ಇಲ್ಲೂ ಅಲ್ಲ ಅಲ್ಲೂ ಅಲ್ಲ ಆತ್ಮಹತ್ಯೆ ಮಾಡ್ಕೊಂಡ್ರೆ ಮುಕ್ತಿ ಸಿಗಲ್ಲ ಮನುಷ್ಯ ಹುಟ್ಟಿದ್ಮೇಲೆ ಅವನೊಂದಿಗೆ ಸಾಯ್ತಾನೆ ಅದಕ್ಕೆ ಭಗವಂತನ ನಮ್ಮ ಪ್ರೇರೇಪನೆ ಇರ್ತದೆ ಆ ಸತ್ತಾದ್ಮೇಲೆ ಆದ್ಮೇಲೆ ಅದಕ್ ಮುಕ್ತಿ ಮುಗ್ದಾಗ ಅವನು ಅವನ ಎಲ್ಲದಕ್ಕೂ ಆದಿ ಅಂತ ಅವ್ನಿಗೆ ಗೊತ್ತು ಭಗವಂತನಿಗೆ ಅದರಿಂದ ಅದನ್ನ ಶ್ರಮಿಸಿಕೊಂಡು ಎಲ್ಲ ಮರೆತು ಜೀವನದಲ್ಲಿ ನಗುನತ ನಾವು ಒಂದ್ ಸಂಸಾರದಲ್ಲಿ ಇಟ್ಟಾಗ ನಾನ್ ಹುಟ್ಟಿದಾಗ ನನ್ನ ಎಸಗ್ ಗೊತ್ತಿಲ್ಲ ತಂದೆ ತಾಯಿ ಆಗ ಹೇಳ್ತಾರೆ ಅಹ್ ಇವ್ರ ನಿಮ್ಮ ಅಪ್ಪ ಇವ್ರು ನಿಮ್ಮ ಅಮ್ಮ ಇವ್ರ ಅಕ್ಕ ಇವ್ರ ತಂಗಿ ಅಂತ ಬಾಂಧವ್ಯ ಬೆಳೀತದೆ ಹಂಗೆ ಆಗ ಆ ಬಲೆಗೆ ಸಿಗಾಕ್ತಿದಿ ಈ ವಯಸ್ಸಾದ್ಮೇಲೆ ಯಾವ ಬಲಗಳು ಇರಲ್ಲ ನಮ್ಮ ದೂರ ಬಿದ್ದು ಅದೇ ಬಲಕ್ಕೆ ಸತ್ಕಣ್ಣ ಸಮುದ್ರ ಹೆಂಗ್ ಆಚೆ ನೋಕುತ್ತೋ ಆ ರೀತಿ ಮೂಡೋ ಮಟ್ಟದಲ್ಲಿ ಸಮಾಜ ಪರಿವರ್ತನೆ ಆಗಿದೆ ಅದರಿಂದ ನಾವೇನ್ ಮಾಡ್ಬೇಕು ಇಂಥ ಆಶ್ರಮಗಳಲ್ಲಿ ಇಂಥ ನೋಡ್ಕೊಳ್ಳೋವಂತ ನಮ್ಮ ಯೋಗೀಶ್ನಾದ ಆಶ್ರಮದಲ್ಲಿ ಹುಡುಕಿ ಅದರಲ್ಲಿ ಎಲ್ಲ ಆಶ್ರಮವೇ ಆದ್ರೆ ಇಂಥ ಆಶ್ರಮಗಳಿಗೆ ಹುಡುಕಿ ಹೋಗಿ ನೀವು ಕೊನೆವರೆಗೂ ನೋಡ್ಕೊಳ್ಳೋ ಹೋದರೆ ನೂರ ಮೂರು ವರ್ಷದ ಅಬಲೆ ಕೂಡ ಏಜ್ ಇದ್ದಾರೆ ಅವ್ರು ಇವತ್ತು ಅಡ್ಮಿಟ್ ಆಗಿ ಆಸ್ಪಿಟ್ಲ ಪಕ್ಕದಲ್ಲಿ ಎದುರುಗಡೆ ಮೆಡಿಕಲ್ ಇದೆ ಅದರಲ್ಲಿ ಭೂಕೊಂಡು ಇವತ್ನವರು ಅವ್ರನ್ನ ರಾತ್ರಿ ಆಗಲು ನೋಡ್ತಾ ಇದ್ದಾರೆ ಅವರು ಎಳ್ಳಿ ಸಿಗ್ತಾರಂತೆ ಮೂರ್ ಮೂರ್ನಾಕ್ ವರ್ಷದಿಂದ ಹಿಂದೆ ಅಂತ ಅವ್ರನ್ನ ನೋಡ್ಬೇಕಾದ್ರೆ ಇನ್ನ ಭೂಕಾಸ ಆಗ್ದಾಗ ಅವ್ರೆಲ್ಲ ಡಾಕ್ಟರ್ ಹೇಳ್ಬಿಟ್ಟು ದುಡ್ಡು ಕೊಟ್ಟು ಹೋದ್ರೆ ನೆಮ್ಮದಿ ಸಿಗಲ್ಲ ಪಕ್ಕದಲ್ಲಿ ನೋಡ್ದಲ್ಲ ಇದು ಪ್ರೀತಿ ಇದು ನೆಮ್ಮದಿ ಪ್ರೀತಿ ಇಲ್ಲದ ಕಡೆ ಜೀವ ಅಲ್ಲ ಜೀವಕ್ ಒಂದ್ ಪ್ರೀತಿ ಬೇಕು ಒಂದ್ ಆಸರೆ ಬೇಕೇನ ದುಡ್ಡು ಎಷ್ಟಿದ್ರು ತಿನ್ನಕ್ಕಾಗಲ್ಲ ಅನ್ನ ಎಷ್ಟು ತಂದಾಗಿರಿ ತಿನ್ನಕಲ್ಲ ತಿನ್ನೋದೆರಡೇ ತುತ್ತಾನ ಇರೋದ್ರಲ್ಲಿ ತೃಪ್ತಿ ಕೊಟ್ಟಿಂತ ಆಶ್ರಮದಲ್ಲಿ ನಿಮ್ಮಂತ ಆಗದೆ ಇರೋದು ಬಂದು ಇಲ್ಲ ಆರಾಮಾಗಿರಿ ಅಂತ ನನ್ನ ಭಾವನೆ ಆದ್ರೆ ನಮ್ಮ ಕರ್ನಾಟಕದ ಜನತೆಗೆ ಹೇಳೋದು ನಾನು ಇಷ್ಟೇ ಇಂಥದ್ನೆಲ್ಲ ಸೇವೆ ಮಾಡ್ರೆ ಅವ್ರು ದುಡ್ಡು ಮಾಡ್ತಾ ಇಲ್ಲ ಕೆಲವರು ಅಭಿಪ್ರಾಯದಲ್ಲಿ ಏನೇನೋ ಇದೆ ಸರ್ಕಾರದವ್ರು ಏನೇನೋ ಹೊಡಿಸಿದ್ರು ಆಶ್ರಮದವ್ರು ದುಡ್ಡು ಮಾಡ್ತಾರೆ ಅನ್ನೋ ಎಬಿಲಿಟಿಗೆ ಆ ವಯಸ್ಸಾದವ್ರನ್ನ ಮಾಡಿಕೊಂಡು ದುಡ್ಡು ಮಾಡ್ತಾ ಇದ್ರೆ ದುಡ್ಡು ಮಾಡ್ತಾರೆ ಎಲ್ಲಿಂದ ದುಡ್ಡು ಮಾಡ್ತಾರೆ ನಿಮ್ ಮನೇದು ಹತ್ತು ಜನಕ್ಕೆ ಅಕ್ಕಿ ತಂದು ಸಾರು ತಂದು ಬೇಳೆ ತಂದು ಹಾಲು ತಂದು ಕಾಫಿ ಟೈಮಿಗೆ ಸರಿಯಾಗಿ ಕೊಡಕಾಗಲ್ಲ ರೀ ಈ ಆಶ್ರಮದಲ್ಲಿ ಟೈಮಿಗೆ ಕರೆಕ್ಟ್ ಕಾಫಿ ಟೈಮಿಗೆ ಕರೆಕ್ಟ್ ಬಿಸ್ಕೆಟ್ ನೂರ ಐವತ್ತು ಜನಕ್ಕೆ ಸಪ್ಲೈ ಇದಾರೆ ಅಂದ್ರೆ ಅವ್ರ ಕಷ್ಟ ಎಷ್ಟಿರ್ಬೋದು ಸುಮ್ ಸುಮ್ನೆ ಬರಲ್ಲ ಇದನ್ನ ಹೊರಗಡಿಂದ ಜನ ಕೊಡ್ತಾರೆ ಅದನ್ನ ಸೇಕರಿಸಿ ಅದನ್ನ ಸೇಖರಣೆ ಮಾಡೋ ಕೆಪಾಸಿಟಿ ಅವರು ಒಂಥರ ದೈವ ಶಕ್ತಿ ಇದೆ ಅವ್ರಿಗೆ ಆ ದೈವ ಶಕ್ತಿಯಿಂದಲೇ ಎಷ್ಟೆಲ್ಲ ಬರೋದು ಸುಮ್ ಸುಮ್ನೆ ನೂರು ರೂಪಾಯಿ ಅಂದ್ರೆ ಯಾರ ಕೊಡ್ತೀರಾ ಇದು ಸಾಧ್ಯ ಇಲ್ಲ ಇವ್ರಿಗೆ ಬಿಸ್ಕೆಟ್ ಇನ್ನು ಎಲ್ಲ ಇಲ್ಲಿಗೆ ತಂದು ಕುಂದ್ ನಾವು ಹಣ್ಣು ತಿನ್ನಕೆ ಆಗಲ್ಲ ಇಲ್ಲಿ ಬರೋ ಕೇಕು ಜೀವನದಲ್ಲೇ ನಾನು ನಾನ್ ಕೇಕ್ ಅಷ್ಟ ಆ ರೀತಿ ಇದೆ ಆಮೇಲೆ ಇನ್ನೊಂದು ನಮ್ಮ ಆಶ್ರಮದಲ್ಲಿ ಊಟ ಅಂದ್ರೆ ಹಂಗತ್ತಾ ಒಬ್ಬಟ್ಟು ಊಟ ಹೆಂಗ್ ಗೊತ್ತಾ ತಿಂಗಳ ಇಪ್ಪತ್ತು ದಿವಸ ಒಬ್ಬಟ್ಟು ಊಟ ಮಾಡ್ತೀವಿ ಯಾವ ಶ್ರೀಮಂತರ ಮಲ್ ತಿಂಗಳ ಇಪ್ಪತ್ತು ದಿವಸ ಒಬ್ಬಟ್ಟು ಊಟ ಮಾಡ್ತಾರೆ ನಮ್ಮ ಇದರಲ್ಲಿ ಒಬ್ಬಟ್ ನೋಟ ಆದ್ರೆ ಬಿಸಿ ಬಿಸಿ ತಿಂಡಿ ಬಿಸಿ ಬಿಸಿ ಕಾಫಿ ಆ ರೀತಿ ಎಲ್ಲ ಸಿಸ್ಟಮ್ ಅಲ್ಲಿ ನೋಡ್ಕೊಂಡು ನೋಡ್ತಾ ಇರೋದ್ರಿಂದ ಆ ಭಗವಂತನೇ ಇವ್ರಿಗೊಂದು ಹಿಂದೆ ಇವ್ರೇನೋ ಋಷಿಮುನಿಗಳಾಗಿದ್ವಿ ನಾನು ಲೌಕಿಕ ಅಲೌಕಿಕ ಹೋದಾಗ ಆ ತರ ಯೋಚನೆ ಮಾಡ್ಬೇಕೆ ಆಶ್ರಮದಲ್ಲಿ ಈ ಪ್ರಾಣಿಗಳು ಅಂದ್ರೆ ನಮ್ಮ ಯೋಗೇಶ್ನವ್ರಿಗೂ ಮಂಜುಳಮ್ಮರಿಗೂ ತುಂಬಾ ತುಂಬಾ ಇಷ್ಟ ಅವ್ರು ಯಾವುದೇ ಮೋಟ್ ಪ್ರಾಣಿ ಬಂದ್ರು ಅವರು ಸಾಕ್ಬೇಕು ಅನ್ನೋ ಆಸೆ ಇದೆ ಇದು ಇದೆ ತರ ಕಟ್ ಮಾಡಿ ಕುದುರೆಗೆ ಹಾ ಹಾ ಇಲ್ಲಿ ನಾನು ಮಲ ಕುದುರೆ ಹಾ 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 ಮತ್ತೆ ಹಸುಲು ಎಲ್ಲಾ ಮೈಕಟ್ ಮಾಡೋದು ನಾನೇ ನಂತರ ನನ್ಗೆ ಎದ್ದು ಆಡಕ್ಕಾಗಲ್ಲ ಆಗಲ್ಲ ಹಾ ಕಾಲು ಅಕ್ಸಿಡೆಂಟ್ ಆಗಿದೆ ನಾನು ಇರೋ ಕುಂತಿರೋ ಜಾಗದಲ್ಲಿ ಇವೆಲ್ಲಾ ಕಟ್ ಮಾಡಿ ರೆಡಿ ಮಾಡಿ

ದೇವಸ್ಥಾನದಲ್ಲಿ ನೋಡ್ತಿರ್ತೀವಿ ಯಾಕೆ ಅಂದ್ರೆ ಇಷ್ಟು ಜನಕ್ಕೆ ದೇವರಾಗಿರೋರು ಅಟ್ಲೀಸ್ಟ್ ನನ್ಗೂ ದೇವ್ರೆ ಅವರು ಅವ್ರು ಮಾಡ್ತಿರೋ ಕೆಲ್ಸನ ಹೇಳಕ್ ಆಗ್ಲಿ ಒಳ್ಳಿ ಖಂಡಿತ ಆಗಲ್ಲ ಅಷ್ಟು ಒಳ್ಳೆ ಕೆಲ್ಸ ಮಾಡ್ತಿದಾರೆ ಹೇಳೋದು ಒಂದೇ ಭಗವಂತನ ಅವ್ರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಬೇಜಾರ್ ಆಶ್ರಮ ನೋಡ್ಕೊಳ್ಳೋದ್ರಲ್ಲಿ ಖಂಡಿತ ಬೇಜಾರ್ ಆಗಲ್ಲ ಬಟ್ ಅವ್ರ ನಮ್ ಜೊತೆ ಟೈಮ್ ಸ್ಪೆಂಡ್ ಮಾಡಲ್ಲ ಅನ್ನೋದಕ್ಕೆ ಬೇಜಾರಾಗುತ್ತೆ ಮನೆಗ್ ಬಂದಾಗ ಒಂದ್ ಎರಡು ನಿಮಿಷ ಫೈಟ್ ಆಯ್ತೀನಿ ಆಮೇಲೆ ಸರಿ ಹೋಗ್ಬಿಡ್ತೀನಿ ಗೊತ್ತಲ್ವಾ ಅವರಿಗೆ ಬಿಸಿಲು ಅದನ್ನೆಲ್ಲ ಅರ್ಥ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಆಶ್ರಮದ ಏನ್ ಅನ್ಕೊಂಡಿದೆ ಬಟ್ ಆಶ್ರಮ ಅಲ್ಲ ಇದು ನನಗಿದ್ದಂಗೆ ಮನೆ ಇದೆ ನಿಜವಾಗ ನಾನು ಮನಸ್ಸೃಪ್ತಿಯಾಗಿ ಹೇಳ್ತಾ ಇದ್ದೀನಿ ಜನ ಮಕ್ಕಳು ದೇವ್ರ ಮಕ್ಕಳು ಹೇಳಿದ್ರೆ ದಯವಿಟ್ಟು ಯಾವ ಒಬ್ರು ನೋಡ್ಬ್ರೆ ಮಾಡಿ ಚೆನ್ನಾಗಿದೆ ಇಂಥ ಮನೆ ಮನೆ ಎಲ್ಲೂ ಸಿಗಲ್ಲ ನಿಜವಾಗ್ ನನ್ ಮನಸ್ಸು ತೃಪ್ತಿ ಹೇಳ್ತಾ ಇದ್ದೀವಿ ಇಂತ ಮನೆ ಎಲ್ಲೂ ಸಿಗಲ್ಲ ಇಂತ ಊಟ ಅಂತೂ ಮನೇಲಿ ಕೂಡ ಹಾಕಲ್ಲ ಅದು ಮಾತ್ರ ಕೊಡ್ಬೇಕು ಬುಕ್ ಅಲ್ಲಿ ತುಂಬಾ ಸಂತೋಷ ಆಗುತ್ತೆ ಸರ್ ನನಗೆ ಉಪವಾಸ ಇದ್ದೀವಿ ಉಪವಾಸ ಅಲ್ಲ ಸರ್ ಮನೇಲನ್ನ ಕರೀದಿರ ಕರೆದು ಊಟ ದೇವಿ ನಿಜವಾಗ್ ಪೂಜೆ ಮಾಡ್ಕೊಂಬಿಡಿ ಅಂತ ತಾಯಿ ತಂದೆ ಕರ್ದ ತಾಯಿ ಕರೆದಂಗ ತಾಯಿ ಕರೆದು ಡೈಲಿ ಒಂದಿನ ತರ ಡೈಲಿ ಕರೀದಂತೂ ದಿನನೇ ಇಲ್ಲ ಕರ್ದು ಊಟ ಹಾಕಿದಾರ ಮಾತಾಯಿ ಅದ್ ಮಾತ್ರ ಮರಿಕೊಂಡು ಈ ಅಷ್ಟು ನಿಜವಾಗ್ಲೂ ಲೈಫಲ್ಲಿ ಮರಿಕೊಂಡು ನನ್ನ ಗೊತ್ತಿರೋ ಒಂದು ಆಂಬಿಷನ್ ಪಗ ಹೇಳ್ತಾ ಇದೀನಿ ಈ ಆಶ್ರಮ ಜನ ಹೇಳ್ತಾರೆ ಊಟ ಚೆನ್ನಾಗಿರಲ್ಲ ಊಟ ನಿಜವಾಗೂ ಅವ್ರಿಗೆ ಚಿನ್ನ ಋಣ ಇಲ್ಲ ಅಷ್ಟೇ ಇಲ್ಲಿ ಮಾತ್ರ ನನ್ಗೆ ಇವಾಗ ಹೇಳ್ತಾ ಇಲ್ಲ ಸರ್ ದುಡಿಯೋ ಶಕ್ತಿ ಅಥ್ಕೋತೋಗ್ತಾ ಹೋಗ್ತಾ ಬಿಟ್ಟರೆ ಯಾಕಂದ್ರೆ ನನ್ನ ತಂದಿ ವಿದ್ಯೆ ಇಲ್ಲಿ ನಿಮ್ ನಿಮ್ಮಷ್ಟು ಮಾಡೋ ಶಕ್ತಿ ನನಗೆ ದೇವ್ರ ಗೊತ್ತಿಲ್ಲ ಬಟ್ ನಿಮ್ಮಲ್ಲಿ ಒಂದ್ ಪರ್ಸೆಂಟ್ ಮಾಡ್ಬೇಕು ನಿಮ್ಗೆ ಸಪೋರ್ಟ್ ಆಗಿ ಅಂತ ನನ್ನ ನಿಜವಾಗಿ ನನ್ನ ಮನಸ್ಸು ಹೇಳ್ತಾ ಇದ್ದೀನಿ ಆ ದೇವ್ರ ಹೇಳ್ತಾ ಇರೋದು ನಿಮ್ಮಲ್ಲಿ ನಿಮ್ಗೆ ಫಾಲೋವರ್ ಆಗಿ ನನಗೆ ಆಗಿ ಸಹಾಯ ಮಾಡ್ಬೇಕು ಅಂತ ಆಸೆ ಇದೆ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಅದು ಯಾಸ್ ನಾನು ವಿದ್ಯೆ ವಿಜಯ್ ಎಷ್ಟೊಂದ್ರೆ ಏನಾದ್ರೆ ಬಂದವರು ಒಳ್ಳೆ ಹೋಗ್ತಾರೆ ನಂತರ ಇರ್ತಾರೆ ಅಂತ ನಾನು ಅನ್ಕೊಳ್ತೀವಿ ಎಷ್ಟೋ ಜನ ಹೋಗ್ತಾರೆ ಆತರ ಅಂದ್ರೆ ಒಳ್ಳೆ ರೀತಿಯಲ್ಲಿ ಹೋಗ್ತಿವಿ ಅಂತ ಹೇಳ್ತಾ ನೋಡಿ ಇಲ್ಲೇ ಕುರ್ಸಿ ಊಟ ಹಾಕುವಷ್ಟು ದೊಡ್ಡವನು ನಾನಲ್ಲ

ಆ ಸ್ನೇಹಿತರೆ ನಮಸ್ಕಾರ ಇವರು ಬಂದಾಗ ವಾಕರ್ಲ್ ಕೂಡ ನಡದಿಕ್ ಆಗ್ತಾ ಇರ್ಲಿಲ್ಲ ಇಬ್ರು ಹಿಡ್ಕೊಂಡ್ ಬರ್ಬೇಕಾಗಿತ್ತು ಅಂತ ಪರಿಸ್ಥಿತಿಲಿ ಆ ಬಂದ್ರು ಇವಾಗ ಅವ್ರು ಸಂಪೂರ್ಣವಾಗಿ ಗುಣಮುಖರಾಗಿದ್ದಾರೆ ಸೊ ಅವರ ಒಂದು ಫ್ಯಾಮಿಲಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಅವ್ರ ಹತ್ರ ಹೋಗ್ತೀನಿ ನಾನು ಎಲ್ಲನೂ ಕೆಲಸ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ ಅವ್ರಿಗೆ ನಾವು ಕಳ್ಸಿ ಇದೀವಿ ಆ ಭಗವಂತ ನಿಮ್ಗೆ ಆಯುಷ್ ಆರೋಗ್ಯ ಕೊಡ್ಲಿ ಚೆನ್ನಾಗಿ ಸೊ ಇನ್ನು ಹೊರಗಡೆ ಹೋಗಿ ಚೆನ್ನಾಗಿ ಒಳ್ಳೆ ಕೆಲಸ ಮಾಡಿ ಇಲ್ಲಿ ಮತ್ತೆ ಇನ್ನೊಂದು ಆಶ್ರಮಕ್ಕೆ ಹೋಗುವಂತ ಕೆಲಸಗಳನ್ನ ಹೇಳ್ತೀನಿ ಸೀರಿಯಸ್ ಆಗಿರ್ತಾರೆ ಆಶ್ರಮ ನೋಡೋದೇ ಇಲ್ಲ ಬಟ್ ನನ್ಗೆ ನಾನು ಈ ಆಶ್ರಮಕ್ಕೆ ಮಾತ್ರ ನನ್ನ ಕೈ ಸಹಾಯ ಮಾಡ್ಬೇಕು ಅಂತ ತುಂಬಾ ಆಸೆ ಇದೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗಿ ಒಳ್ಳೆದಾಗಿ ನಾನು ಇಷ್ಟೇ ಮಾಡ್ತೀನಿ ಅಂತ ನನ್ ಕೈ ಆದಷ್ಟು ಸಹಾಯ ಮಾಡ್ತೀವಿ ಆದ್ರೆ ಬಂದು ಭಗವಂತ ಆಶೀರ್ವಾದ ಕೊಟ್ಟರೆ ವಾರ ಬಂದು ನನ್ಕೆ ಇದಾಗಿ ಸರ್ವ್ ಮಾಡಿ ಹೋಗ್ತೀವಿ ನಾನ್ ನಿಮ್ದಲ್ವಾ ನಿಮ್ದಿನ ಯಾವತ್ತು ನಿಮ್ ಇದಿಂದ ದೇವ್ರ ನಾನ್ ಹಾಕೊಂಡ್ರೆ ದೇವ್ರ ಅಷ್ಟೇ ನಿಮ್ಗೆ ನಿಮ್ ಫ್ಯಾಮಿಲಿಗೆ ಮಕ್ಕಳಿಗೆ ಆರೋಗ್ಯ ಕೊಟ್ಟು ಐಶ್ವರ್ಯ ಕೊಟ್ಟು ಸಕಲ ಸುದ್ದಿನೂ ಕೊಟ್ಟು ಕಾಪಾಡಲಿ ಹಾಗೆ ನಿಮ್ಮ ವಾಯಿನಿಗೂ ಕೂಡ ಕೋಟಿ ಕೋಟಿ ನಮಸ್ಕಾರ ಯಾಕಂತ ಹೇಳಿದ್ರೆ ಎಷ್ಟೆಷ್ಟೋ ವಾಹಿನಿಗಳು ಇವತ್ತು ನಮ್ಮ ಸಮಾಜದಲ್ಲಿದೆ ಎಲ್ಲ ಒಂಥರ ಕಮರ್ಷಿಯಲ್ ಆಗ್ಬಿಟ್ಟಿದೆ ಯಾರು ಕೂಡ ಬಂದು ಒಳ್ಳೆ ಕೆಲಸನ ತೋರ್ಸೋದಿಲ್ಲ ಅದೇ ಯೋಗೇಶ್ ಇವತ್ತೇನಾದ್ರೂ ಪಕ್ಕದೂರಲ್ಲಿ ಅಲೆಕ್ಟ್ ಮಾಡ್ಕೊಂಡ ಅಂದ್ರೆ ಇದು ಎಲ್ಲಾ ಚಾನಲ್ ಗಳಲ್ಲೂ ನ್ಯೂಸ್ ಆಗುತ್ತೆ ಬಟ್ ಪುಣ್ಯ ಕೆಲಸ ಆಗುವಾಗ ಅದನ್ನ ತೋರ್ಸೋರು ತುಂಬಾ ಕಮ್ಮಿ ಇಂಥವ್ರನ್ನ ಗುರುತಿಸಿ ನೀವೊಂದು ಒಂದು ನಾಲ್ಕು ಜನ ತೋರ್ಸೋ ಪ್ರಯತ್ನ ಮಾಡಿದಕ್ಕೆ ನಿಮ್ಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದ ಹಣ ಈ ಆಶ್ರಮ ಇದ್ದಂಗೆ ಎಲ್ಲೂ ಇಲ್ಲ ಕರ್ನಾಟಕದಲ್ಲೇ ಆಶ್ರಮದಲ್ಲಿ ಸೆಮೆಸ್ರ ಸ್ಥಾಪನೆ ಮಾಡಿದ್ರೆ ಇದ್ರೆ ಫಸ್ಟ್ ಇಲ್ಲಿ ಮಾತ್ರ ನಡೆದಿರೋದು ಜಾರ ಎಲ್ಲೂ ನಡೆದಿಲ್ಲ

ಏನ್ಕು ಏನ್ಕು ತೊಂದ್ರೆ ಇಲ್ಲ ಅಣ್ಣ ಮನೆಯಿಂದ ಹೆಚ್ಚಾಗಿದ್ದೀವಿ ಇಲ್ಲಿ ಹ್ಮ್ ತಿಂಗ್ಳಿಗೆ ಒಂದ್ ಎಪ್ಪತ್ತೊಂಬತ್ ಸಾವಿರ ಮೆಡಿಸನ್ ಖರ್ಚಾಗ